ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Sumabasavaraju. Welcome to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತೀನಿ. ಮೊದಲನೇದಾಗಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನೋಡಿ, ನಮ್ಮೂರಲ್ಲಿ ಎಷ್ಟು ಗ್ರ್ಯಾಂಡಾಗಿ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ ಅಂತ. ಇಲ್ಲಿ ಬಸವಂದು ವಾಹನ ಇದೆ, ಇದ್ರ ಮೇಲೆ ಮಾದಪ್ಪನ ಕೂರಿಸ್ಕೊಂಡು ಮೆರವಣಿಗೆ ಮಾಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಹುಲಿ ವಾಹನ, ಮಾದಪ್ಪನ ವಾಹನ ಎಲ್ಲ ಇರುತ್ತೆ. ನಮ್ಮೂರಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ ಹಬ್ಬನ, ಎರಡೂರು ಸೇರಿ ಮಾಡೋದು. ಇಲ್ಲಿ ಕೌಲಿನಲ್ಲಿ ನೋಡಿ, ನಮ್ಮೂರು ಗೌಡ್ರು ಇದ್ದಾರಲ್ಲ,
ಚಿಕ್ಕಚೌರಪ್ಪನವರು ಇದ್ದಾರಲ್ಲ,
ದೀಪಗಳನ್ನ ಮಾಡಿಸಿ ಕೌಲಿನಲ್ಲಿ ಬಿಡಿಸ್ತಾರೆ. ಎಲ್ಲರೂ ಜನ ಸೇರಿ ಬಿಡ್ತಾರೆ. ಕೌಲಿನಲ್ಲಿ ದೀಪ ಹೋಗ್ತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ ನೋಡೋಕೆ, ಎರಡು ಕಣ್ಣು ಸಾಲಲ್ಲ. ನಮ್ಮೂರಲ್ಲಿ 13 ದಿನ ಜಾತ್ರೆ ನಡೆಯುತ್ತೆ. ಎರಡೂರು ಸೇರಿ ಮಾಡೋದು ಇದು ಹಬ್ಬನ. ಆದರೆ ಫಸ್ಟ್ ಹಬ್ಬದ ಮೊದಲಲ್ಲಿ ಕೊಡಗಳ್ಳಿಗೆ ಸೇರಿದ್ದು, ಕೊನೆಯ ದಿನ ಅರವಟ್ಟಿಗೆ ಕೊಪ್ಪಳಕ್ಕೆ ಸೇರಿದ್ದು. ಅವರೆಲ್ಲ ಮೆರವಣಿಗೆ ಮಾಡಿ ಕೊನೆಯಲ್ಲಿ ಕೊಡಗಳ್ಳಿಗೆ ತಂದು ದೇವರನ್ನ ಕೊಟ್ಟು ಹೋಗ್ತಾರೆ. ಆ ಥರ ಹಿಂದಿನಿಂದ ನಡ್ಕೊಂಡು ಬಂದಿರೋದು. 13 ದಿನ ಜಾತ್ರೆ ನಡೆಯುತ್ತೆ ನಮ್ಮೂರಲ್ಲಿ. ಎಷ್ಟು ಜಾಸ್ತಿ ದಿನ ಎಲ್ಲೂ ನಡೆಯಲ್ಲ. ಎಲ್ಲರೂ ಹೇಳ್ತಾರೆ ಮಾದಪ್ಪನ ಬೆಟ್ಟ ಬಿಟ್ಟರೆ ನೆಕ್ಸ್ಟ್ ನಮ್ಮೂರಲ್ಲೇ ಇಷ್ಟು ಗ್ರ್ಯಾಂಡಾಗಿ ನಡೆಯೋದು, ನೆಕ್ಸ್ಟ್ ಮಾದಪ್ಪ ಇರೋದೇ ಇಲ್ಲಿ ಅಂತ ಹೇಳ್ತಾರೆ. ಹುಲಿ ವಾಹನನೂ ಅಷ್ಟೇ, ಅಲ್ಲಿ ಮಾದಪ್ಪನ ಬೆಟ್ಟದಲ್ಲಿ ಬಿಟ್ಟರೆ ಇಲ್ಲಿ ನಮ್ಮೂರಲ್ಲಿರೋ ಹುಲಿ ವಾಹನನೇ ಸೂಪರು.
ಇವಾಗ ಇಲ್ಲಿ ನೋಡ್ತಾ ಇರೋದು ಹಾಲರ್ವಿ ನಡೆಯುತ್ತೆ. ಹಾಲರ್ವಿ ಮೆರವಣಿಗೆ ನಡೆಯೋದೇನೆ ರಾತ್ರಿ 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಬೆಳಗಿನ ಜಾವ 3 ಗಂಟೆ 4 ಗಂಟೆ ಆಗುತ್ತೆ ದೇವಸ್ಥಾನದ ಹತ್ರ ಹೋಗಿ ದೇವ್ರನ್ನ ದೇವಸ್ಥಾನದಲ್ಲಿ ತಲುಪಿಸೋಷ್ಟರಲ್ಲಿ. ಇಲ್ಲಿ ಬಾಯಿ ಬೀಗ ಹಾಕ್ಕೊಂಡಿದ್ದಾರೆ. ಮಾದಪ್ಪನಿಗೆ ಹರಿಸ್ಕೊಂಡಿರೋರು ಬಾಯಿ ಬೀಗ ಹಾಕಿಸ್ಕೋತಾರೆ. ಇಲ್ಲಿ ಕೌಲಿ ಹತ್ರ ಹೂವು ಹೊಂಬಾಳೆ ಆಗುತ್ತಲ್ಲ ಮಾದಪ್ಪ, ಆವಾಗ ಬಾಯಿ ಬೀಗನ ಚುಚ್ಚಿ ಅವ್ರನ್ನ ಕಳಿಸ್ತಾರೆ ಮುಂದೆ. ಇಲ್ಲಿ ನೋಡ್ತಾ ಇದ್ದೀರಾ, ಹುಚ್ಚರಾಯ ದೇವರಿದ್ದಾರಲ್ಲ, ಅವ್ರದ್ದು ಬಸಪ್ಪ ಬಂದಿದೆ. ಆಮೇಲೆ ಅವ್ರದ್ದು ಗುಡ್ಡಪ್ಪ, ಇವರು ಹುಚ್ಚರಾಯ ಸ್ವಾಮಿ ಇದ್ದಾರಲ್ಲ ಅವ್ರ ಗುಡ್ಡಪ್ಪ. ಆಮೇಲೆ ಧ್ವಜಕಂಬ ಬಂದಿದೆ. ಎಲ್ಲಾರ್ದ್ರಿಗೂ ಮೆರವಣಿಗೆ ನಡೆಯುತ್ತೆ. ಫಸ್ಟ್ ಧ್ವಜಕಂಬ, ಹುಚ್ಚರಾಯ ಬಸವಪ್ಪ, ಅವ್ರದ್ದು ಗುಡ್ಡಪ್ಪ ಎಲ್ಲ ಇಲ್ಲಿ ಮುಂದೆ ಈ ಥರ ವೇಷ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಹೋಗ್ತಾರೆ. ಹಿಂದೆಗಡೆ ಮಾದಪ್ಪನ ತೊಗೊಂಡು ಬರ್ತಾರೆ. ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂದರೆ ಬರೀ ಕೊಡವಳ್ಳಿ ಅರವಟ್ಟಿಗೆ ಕೊಪ್ಪಲು ಅಂತ ಅಲ್ಲ, ಸುತ್ತಮುತ್ತಲ ಹಳ್ಳಿಯವರೆಲ್ಲ ಬರ್ತಾರೆ. ಆ ದೇವ್ರ ಒಕ್ಲವ್ರು ಎಲ್ಲಿದ್ದಾರೆ ಅವರೆಲ್ಲರೂ ಬರ್ತಾರೆ. ಇನ್ನೊಂದೇನು ಅಂದರೆ, ನಮ್ಮ ಊರು ಬಿಟ್ಟು ಹೊರಗಡೆ ಹೋಗಿರ್ತಾರಲ್ಲ ಕೆಲಸ ಕಾರ್ಯ ಅಂದ್ಕೊಂಡು ಬೆಂಗಳೂರು ಮೈಸೂರಲ್ಲಿ ಇರ್ತಾರಲ್ಲ, ಅವರೆಲ್ಲರೂ ಈ ಹಬ್ಬದಲ್ಲಿ ಅವ್ರ ರಜಾನೂ ಇರುತ್ತೆ. ರಜೆ ಇಲ್ಲ ಅನ್ನೋರು ರಜೆ ಹಾಕ್ಕೊಂಡು ಬಂದುಬಿಡ್ತಾರೆ. ಹಬ್ಬ ಮುಗಿಸ್ಕೊಂಡು 3 ದಿನ ಹಬ್ಬ ಮುಗಿಸ್ಕೊಂಡು ಆಮೇಲೆ ಊರಿಗೆ ಹೋಗೋದು. ಎಷ್ಟು ಜನ ಸೇರಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕುಣಿತ ನಡೀತಾ ಇದೆ. ಬಸವಪ್ಪ ನೋಡಿ ಎಷ್ಟು ಸೈಲೆಂಟಾಗಿ ನಿಂತಿದ್ದಾರೆ. ಅಷ್ಟು ಜನ ಇದ್ರೂ ಏನೂ ಗಲಾಟೆ ಮಾಡದೆ.
ಈ 13 ದಿನದ ಜಾತ್ರೆಯಲ್ಲಿ ಮೊದಲನೇ ದಿನ ಧ್ವಜಾರೋಹಣ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಎರಡನೇ ದಿನ ಬೆಳಿಗ್ಗೆ ಕುಂಭಾಭಿಷೇಕ, 101 ಬಿಂದಿಗೆ ನೀರು ತೊಗೊಂಡು ಬಂದು ಕೌಲಿಯಿಂದ ಕುಂಭಾಭಿಷೇಕ ಮಾಡ್ತಾರೆ ದೇವ್ರಿಗೆ. ಅದನ್ನು ಹರ್ಸ್ಕೊಂಡು ಮಾಡಿಸೋರು ಜನಗಳನ್ನು ಹೋಗಿ ಅಲ್ಲಿ ಅದನ್ನ ಮುಟ್ಟಿ ಮಾಡಿಸ್ತಾರೆ ಪೂಜೆನ. ಆಮೇಲೆ ಸಂಜೆಗೆ ಎಣ್ಣೆ ಮಜ್ಜನ ನಡೆಯುತ್ತೆ. ಪ್ರತಿ ತಿಂಗಳು ನಡೆಯುತ್ತೆ. ಪ್ರತಿ ತಿಂಗಳು ಅಮಾವಾಸ್ಯೆ ನಾಳೆ ಅಂತ ಎಣ್ಣೆ ಮಜ್ಜನ ನಡೆಯುತ್ತೆ ಇಲ್ಲಿ ಮಾದಪ್ಪನ ದೇವಸ್ಥಾನದಲ್ಲಿ. ಅವತ್ತಿನ ದಿನ ಕುಂಭಾಭಿಷೇಕ ಬೆಳಿಗ್ಗೆ ಆದಮೇಲೆ ಸಂಜೆ ಎಣ್ಣೆ ಮಜ್ಜನ ನಡೆಯುತ್ತೆ. ಅದಾದಮೇಲೆ ಬೆಳಿಗ್ಗೆಗೆ ಹಬ್ಬ. ಅವತ್ತಿನ ನೈಟ್ ಇದು ಹಾಲರ್ವಿ ನಡೆಯೋದು. ನೋಡಿ, ಮಾದಪ್ಪನ ಹೊತ್ಕೊಂಡು ಬರ್ತಾ ಇದ್ದಾರೆ. ನಮ್ಮೂರಿನ ಹುಡುಗರಂತೂ ಮಾದಪ್ಪನ ಹೊತ್ಕೊಂಡು ಮುಂದೆ ಬರೋದೇ ಇಲ್ಲ ಬೇಗ ಬೇಗ. ಅಲ್ಲಲ್ಲಿ ಅಲ್ಲಲ್ಲೇ ಕುಣಿತಾ ಹಾಕೊಂಡು ಕುಣಿತಾ ಹಾಕೊಂಡು ವಾಲಾಡಿಸ್ತಾ ಇರ್ತಾರೆ ಮಾದಪ್ಪನ. ನೋಡಿ ಹೇಗೆ ವಾಲಾಡಿಸ್ತಾ ಇದ್ದಾರೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ. ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮಾದಪ್ಪ ಎದ್ದು ಕಾಣಿಸ್ತಾರೆ. ನಾವು ಸ್ವಲ್ಪ ದೂರದಲ್ಲಿರೋದ್ರಿಂದ ಅಷ್ಟು ಹತ್ರ ಕಾಣಿಸ್ತಾ ಇಲ್ಲ. ಮುಂದೆ ಫೋಟೋ ಹಾಕಿದ್ದೀನಿ, ಅದರಲ್ಲಿ ಹತ್ತಿರದಿಂದ ಕಾಣಿಸ್ತಾರೆ ಮಾದಪ್ಪ. ನಮ್ಮ ಹುಡುಗರುಗಳನ್ನ ಪೊಲೀಸವ್ರು ಬಂದು ನಡೀರಿ ನಡೀರಿ ಮುಂದೆ ನಡೀರಿ, ಲೇಟ್ ಆಗುತ್ತೆ ನಡೀರಿ ಅಂತಂದ್ರೂ ಹುಡುಗರು ಬರಲ್ಲ. ಅಲ್ಲೇ ಕುಣಿತಾ ಇರೋದು, ಮಾದಪ್ಪನಿಗೆ ಉಗೆ ಹಾಕ್ತಾ ಇರೋದು, ಹೀಗೆ ಮಾಡ್ತಾ ಮಾಡ್ತಾ ಬರ್ತಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಎಷ್ಟು ಬೇಗ ಟೈಮ್ ಹೋಗುತ್ತೋ ಗೊತ್ತೇ ಆಗಲ್ಲ. 11 ಗಂಟೆ ರಾತ್ರಿಲಿ ಮಾದಪ್ಪನ ಹೊತ್ಕೊಂಡ್ರೆ ಬೆಳಗಿನ ಜಾವ 3 ಗಂಟೆ ಆಗುತ್ತೆ. ದೇವಸ್ಥಾನಕ್ಕೆ ಉದ್ದಕ್ಕೂ ಮೆರವಣಿಗೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ತಲುಪಿಸೋ ಅಷ್ಟರಲ್ಲಿ ಅಲ್ಲಿ ತನಕನೂ ಎಲ್ಲರೂ ಬರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಸುಮಾರು ಕೌಲಿಯಿಂದ ಮಾದಪ್ಪನ ದೇವಸ್ಥಾನದ ತನಕ 1 ಕಿಲೋಮೀಟ್ರ್ ಆಗ್ಬೋದು. ಅಷ್ಟು ಹೋಗೋಕ್ಕೇ ನಾವು ಬೆಳಗಿನ ಜಾವ 3 ಗಂಟೆ ತಗೋತಾರೆ. ಅದೇ ಈ ಥರ ವಾಲಾಡ್ಕೊಂಡು ವಾಲಾಡ್ಕೊಂಡು ಹೋದರೆ ಎಲ್ಲೂ ಹೋಗೋಕ್ಕಾಗುತ್ತೆ, ಎಲ್ಲ ಇಲ್ಲೇ ಆಗುತ್ತೆ. ಹಾಗಾಗಿ ಆಮೇಲೆ ಬಾಯಿ ಬೀಗ ಹಾಕಿಸ್ಕೊಂಡಿರೋರು ಪಂಜಿಡ್ಕೊಂಡಿರ್ತಾರಲ್ವ, ಅದಕ್ಕೆ ಮಾದಪ್ಪ ಬರೋದು ಲೇಟ್ ಆಗುತ್ತಲ್ಲ, ನಮ್ಮ ಹುಡುಗರು ಬೇಗ ಬೇಗ ಬರಲ್ವಲ್ಲ ಅಂದ್ಬಿಟ್ಟು ಪಾಪ ಅವ್ರನ್ನ ನಿಲ್ಲಿಸಿ ಕಾಯಿಸೋದು ಬೇಡ, ಅವರು ಹಸ್ಕೊಂಡಿರ್ತಾರೆ ಬೆಳಿಗ್ಗೆಯಿಂದ ಅಂತ ಹೇಳಿ ಅವ್ರನ್ನ ದೇವಸ್ಥಾನಕ್ಕೆ ಕಳಿಸ್ಬಿಡ್ತಾರೆ. ದೇವಸ್ಥಾನಕ್ಕೆ ಹೋಗಿ ಅವರು ಬಾಯಿ ಬೀಗ ಬಿಚ್ಚಿಸ್ಕೊಂಡು ಮತ್ತೆ ಬಂದು ದೇವ್ರು ನೋಡ್ತಾರೆ, ಇಲ್ಲ ಅಲ್ಲೇ ದೇವಸ್ಥಾನದ ಹತ್ರ ಇರ್ತಾರೆ. ಹಾಗಾಗಿ ನೋಡಿ ಜನ ಎಷ್ಟು ಸೇರಿದ್ದಾರೆ. ಮಧ್ಯರಾತ್ರಿ ಆದ್ರೂ ಮಕ್ಕಳಿಂದನೂ ಕೂಡ ಇರಲ್ಲ, ಎಲ್ಲರೂ ಬರ್ತಾರೆ ನೋಡೋಕ್ಕೆ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಹುಲಿ ವಾಹನ ದಿನ ಮೆರವಣಿಗೆ ನಡೆಯುತ್ತೆ, ಅದನ್ನೆಲ್ಲ ತೋರಿಸ್ತೀನಿ. ಒಂದೇ ದಿನ ಹಾಕಿದ್ರೆ ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋನಲ್ಲಿ ಅದನ್ನೆಲ್ಲ ಕೊಡ್ತೀನಿ. ಇಲ್ಲಿ ನಾವಿಬ್ಬರು ಇದ್ದೀವಿ ನೋಡಿ. ನಾನು ಓರ್ಗಿತ್ತಿ ಆಗಬೇಕು, ಅದೇ ನಮ್ಮ ಅಣ್ಣ ತಮ್ಮದಿರ ಸೊಸೆ ಅಂತ ಹೇಳ್ತೀವಲ್ಲ, ಆ ಥರ ಓರ್ಗಿತ್ತಿ. ನನಗೆ ಜೊತೆಗೆ ಫ್ರೆಂಡ್, ಕ್ಲೋಸ್ ಫ್ರೆಂಡು. ಹಾಗಾಗಿ ನಾವಿಬ್ಬರು ಬಂದಿದ್ವಿ. ನಮ್ಮ ಯಜಮಾನ್ರು, ನನ್ನ ಮಗ, ಆಮೇಲೆ ಇವ್ರ ಮಗ ಎಲ್ಲರೂ ಬಂದಿದ್ದರು. ಅವರೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಆಗಿದ್ದಾರೆ, ನಾವಿಬ್ಬರು ಒಂದು ಕಡೆ ಇದ್ವಿ. ಹಾಗಾಗಿ ನಮ್ಮಿಬ್ರನ್ನ ಕ್ಯಾಪ್ಚರ್ ಮಾಡಿದ್ದೀವಿ.
ಎಷ್ಟು ಜನ, ಎಷ್ಟು ಜನ ಅಪ್ಪ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಒಟ್ಟಿನಲ್ಲಿ. ನಾವು ಫಸ್ಟ್ ಕಾಣಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಪಕ್ಕದಲ್ಲಿ ಒಂದು ಬೆರ್ಡಿಂಗ್ ಇತ್ತು, ಬೆರ್ಡಿಂಗ್ ಮೇಲೆ ಹತ್ಬಿಟ್ಟಿದ್ವಿ. ಆಮೇಲೆ ಕೆಳಗಡೆ ಇಳಿದು ಬಂದ್ವಿ. ಕೆಳಗಡೆನೇ ಆಮೇಲೆ ಕಾಣಿಸ್ತಾ ಇತ್ತು. ನೋಡ್ತಾ ನೋಡ್ತಾ ಹಾಗೆ ನಿಂತ್ಕೊಂಡು ನೋಡ್ತಾ ಇದ್ವಿ. ಆಮೇಲೆ ಅದು ನಮ್ಮ ಮನೆಯಿಂದ ಕ್ರಾಸ್ ಆಗುತ್ತೆ ಅಲ್ಲಾದಮೇಲೆ ಆ ಕಡೆ ಹೋದ್ವಿ. ಇಲ್ಲಿರೋರು ನನ್ನ 3 ಜನ ಮಕ್ಕಳು, ಅಂದರೆ ನನಗೆ ಒಬ್ಬನೇ ಮಗ, ಇನ್ನಿಬ್ರು ಮಕ್ಕಳೇ ಆಗಬೇಕು. ಇಬ್ಬರು ಊರ್ಗಿತ್ತಿನ ಮಕ್ಳುಗಳು, ಅಣ್ಣ ತಮ್ಮದಿರು ಸೊಸೆ ಇದ್ದಾರಲ್ಲ ಅವ್ರ ಮಕ್ಳುಗಳು. ಅವ್ರು 3 ಜನನೂ ಫ್ರೆಂಡ್ಸೇನೆ. ನನಗೆ ಮೂವರು ಮಕ್ಕಳೇನೆ. ಅದರಲ್ಲಿ ಮೆರೂನ್ ಕಲರ್ ಶರ್ಟ್ ಹಾಕಿದ್ದಾನಲ್ಲ ಅವನು ನನ್ನ ಮಗ. ಇನ್ನು ಇಲ್ಲಿ ನಮ್ಮ ಮನೆಯಲ್ಲಿ ಪಟಾಕಿ ಹೊಡೆದಿದ್ದು. ನನಗೆ ಪಟಾಕಿ ಅಂದರೆ ಭಯ ಆಗುತ್ತೆ, ಹೊಡಿಯೋಕ್ಕೆ ತುಂಬ ಇಷ್ಟ, ಆದರೆ ಭಯ ಆಗುತ್ತೆ. ನನ್ನ ಮಗ ಆಚೆಗಡೆ ದೊಡ್ಡ ದೊಡ್ಡ ಪಟಾಕಿ ಎಲ್ಲ ಹೊಡೆದ, ಲಕ್ಷ್ಮೀ ಪಟಾಕಿ ಎಲ್ಲನೇ. ಅದು ಸೌಂಡು ಕೂಡ ನಂಗೆ ಭಯ ಆಗುತ್ತೆ ಕೇಳಿಸ್ಕೊಳ್ಳೋಕ್ಕೆ. ಹಾಗಾಗಿ ನಾನು ಹೆಚ್ಚಿಗೆ ಅಲ್ಲಿ ಅದನ್ನ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಮನೆ ಒಳಗಡೆ ಸಣ್ಣ ಸಣ್ಣದು ಪಟಾಕಿಗಳನ್ನೆಲ್ಲ ಹೊಡಿತಾ ಇದ್ವಿ, ಅದನ್ನು ಮಾತ್ರ ವೀಡಿಯೋ ಮಾಡಿಕೊಂಡೆ. ಎಷ್ಟು ಧೈರ್ಯವಾಗಿ ಹೊಡಿತಾನೆ ಅಂದರೆ ಅವನು ಚಿಕ್ಕದ್ರಿಂದನೂ ಅಷ್ಟೇ ಇಷ್ಟ, ಅಷ್ಟು ಧೈರ್ಯವಾಗಿ ಹೊಡಿತಾನೆ. ನನಗೆ ಭಯ, ಅಲ್ಲಿ ಹೇಗೆ ಓಡೋಗ್ಬಿಡ್ತೀನಿ ನಾನು, ಅದು ಡಮ್ ಅಂದ್ರೇ ನನಗೆ ಭಯ ಆಗಿಬಿಡುತ್ತೆ. ಅಲ್ಲಿ ಹಾಲರ್ಬಿ ಹತ್ರನೂ ಅಷ್ಟೇ, ನಮ್ಮ ಹುಡುಗರುಗಳು ಎಷ್ಟು ಪಟಾಕಿ ಹೊಡಿತಾರೆ ಅಂದರೆ ಅದು ಹೊಡಿಯೋದು ನೋಡಿದ್ರೆ ನಮಗೆ ಭಯ ಆಗುತ್ತೆ, ಎಲ್ಲಿ ನಮ್ಮ ಮೇಲೆ ಬಿದ್ದುಬಿಡುತ್ತೋ ಅಂತ. 50,000ನೇ ಆಗಿರುತ್ತೋ 1 ಲಕ್ಷನೇ ಆಗಿರುತ್ತೋ ಅಷ್ಟು ಪಟಾಕಿಗಳು ಹೊಡಿತಾರೆ. ಸದ್ಯಕ್ಕೆ ಇನ್ನು ಯಾರಿಗೂ ಇಲ್ಲಿ ತನಕ ಏನೂ ತೊಂದರೆಗಳಾಗಿಲ್ಲ. ಇನ್ನು ಮುಂದೆನೂ ಏನೂ ತೊಂದರೆ ಆಗದೆ ಇರೋ ರೀತೀಲಿ ಜಾತ್ರೆ ನಡೀಲಿ, ಪಟಾಕಿ ಹೊಡೆದಾಗ ಯಾರಿಗೂ ತೊಂದರೆ ಆಗದೆ ಇರಲಿ ಅಂತ ನಾನು ಅನ್ಕೋತಾ ಇರ್ತೀನಿ. ಅಲ್ಲಿ ನಿಂತ್ಕೊಳ್ಳೋಕ್ಕೂ ಭಯ ಆಗುತ್ತೆ ಒಟ್ಟಿನಲ್ಲಿ. ಇವನು ನನ್ನ ಮಗನೂ ಅಷ್ಟೇ, ಕಾಂಪೌಂಡ್ ಒಳಗಡೆನೇ ಪಟಾಕಿ ಹೊಡಿತೀನಿ ಅಂತ ಅವನು. ನಾನು ಬೇಡ ಕಣಪ್ಪ, ನನಗೆ ಭಯ ಆಗುತ್ತೆ, ನೀನು ಹೊರಗಡೆ ಹೆಂಗಾದರೂ ಹೊಡ್ಕೊ, ಇಲ್ಲಿ ಸಣ್ಣ ಪುಟ್ಟದ್ದು ಹೊಡಿ, ಚಕ್ರ, ಹೂಕುಂದ, ಕೃಷ್ಣ ಚಕ್ರ ಅವೆಲ್ಲನೇ ಇಲ್ಲಿ ಹೊಡಿ, ಅಲ್ಲಿ ಮಿಕ್ಕದ್ದೆಲ್ಲ ಅಲ್ಲಿ ಹೊಡಿ ಅಂತ. ಅಮ್ಮ ನೀನು ಬಾ, ಅಮ್ಮ ನೀನು ಬಾ ಅಂತ ನನ್ನೂ ಕರ್ಕೊಂಡು ನಾನು ಕೂಡ ಅವನ ಜೊತೆಲೇ ಸೇರ್ಕೊಂಡು ಪಟಾಕಿ ಹೊಡೆದಿದ್ದೀನಿ. ಅದು ಡಮ್ ಅಂದ್ಬಿಡುತ್ತೆ ಅಂತ ಭಯ. ಕೆಲವು ಟುಸ್ ಪಟಾಕಿ ಆಗ್ಬಿಡುತ್ತೆ, ಕೆಲವು ಇದ್ದಕ್ಕಿದ್ದ ಹಾಗೆ ಡಮ್ ಅಂದ್ಬಿಡುತ್ತೆ, ಅದೇ ಭಯ ನನಗೆ. ಹಾಗಾಗಿ ಮಾಡಿದ್ವಿ, ಪಟಾಕಿ ಹೊಡೆದ್ವಿ. ನಾನು ನನ್ನ ಮಗ ಈ ಥರ ಆಡೋದನ್ನು ನೋಡಿ ನಮ್ಮ ಮನೆಯವ್ರು ನಗ್ತಾ ಸುಮ್ಮನೆ ಸೈಡಲ್ಲಿ ಕೂತಿದ್ದಾರೆ. ಮಗನಿಗೆ ಪಟಾಕಿ ಎತ್ತು ಕೊಡ್ತಾ ಕೊಡ್ತಾ ಪಟಾಕಿ ಹೊಡಿತಿದ್ದಾಗ ಕರೆಂಟ್ ಬೇರೆ ಹೊರಟೋಯ್ತು. ಆಮೇಲೆ ಚಾರ್ಜರ್ ಲೈಟ್ ಹಾಕಿದ್ವಿ. ನೋಡಿ ನಮ್ಮ ಮಾದಪ್ಪ ಹೇಗಿದ್ದಾರೆ ಹತ್ರದಿಂದ, ತುಂಬ ಚೆನ್ನಾಗಿದ್ದಾರೆ ಅಲ್ವಾ? Super super.
ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರಲಾ?